Hi friends, welcome back to RamyaAdarsh Trends. ಈ ವಿಡಿಯೋದಲ್ಲಿ ನಾನು ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ತುಂಬ ಜನ ಇಷ್ಟಪಟ್ಟು ತಿನ್ನುವಂತಹ ಒಂದು ರೆಸಿಪಿ ಇದು. ಸೊ ಇನ್ಸ್ಟಂಟಾಗಿ ಮಾಡಿಕೊಂಡು ತಿನ್ಬೋದು. ನಿಮಗೆ ಬಾಯಿ ಕೆಟ್ಟಾಗ ಆಗಿರ್ಬೋದು, ಜ್ವರ ಬಂದಾಗ, ಈ ಥರ ಇದ್ದಾಗ ಹಳ್ಳಿ ಕಡೆಯಲ್ಲಿ ತುಂಬ ಜನ ಮಾಡ್ಕೊಂಡು ತಿಂತಿರ್ತಾರೆ ಈ ಒಂದು ರೆಸಿಪಿನ. ಪ್ರತಿಯೊಬ್ಬರಿಗೂ ಈ ಸೀಸನಲ್ಲಿ ಮಾವಿನಕಾಯಿ ಸಿಕ್ಕೇ ಸಿಗುತ್ತೆ. ಎಲ್ಲೋದ್ರೂ ಕೂಡ ಎಲ್ರಿಗೂ ಇದ್ದೇ ಇರುತ್ತೆ. ಯಾವ ಶಾಪಿಗೆ ಹೋದ್ರೂ ಕೂಡ ಮಾವಿನಕಾಯಿ ಇರುತ್ತೆ, ಎಲ್ರಿಗೂ ಕೂಡ ಸಿಕ್ಕೇ ಸಿಗುತ್ತೆ. ಈಗ ಈ ಒಂದು ಮಾವಿನಕಾಯಿಂದ ರೆಸಿಪಿ, ಇನ್ಸ್ಟಂಟ್ ರೆಸಿಪಿನ ಮಾಡಿ ತೋರಿಸ್ತೀನಿ, ಬನ್ನಿ ನೋಡೋಣ ಅದು ಯಾವ ಥರ ಮಾಡಿ. ಫ್ರೆಂಡ್ಸ್ ನೋಡಿ, ನಾನು ಈ ಒಂದು ರೆಸಿಪಿ ಮಾಡೋದಕ್ಕೋಸ್ಕರ ದಪ್ಪ ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ. ನೋಡಿ, ಇದು ಹುಳಿ ಮಾವಿನಕಾಯಿ ಆದರೂ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಒಟ್ಟು ಮಾವಿನಕಾಯಿ ತೊಗೋಬೇಕು. ನೋಡಿ, ಇದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಎಡ್ಜ್ ತೆಗೆದ್ಬಿಟ್ಟು ಈ ಒಂದು ರೆಸಿಪಿನ ನಾವು ತುರಿದು ಕೂಡ ಮಾಡ್ಬೋದು ಮತ್ತು ಕಟ್ ಮಾಡಿ ಕೂಡ ಮಾಡ್ಬೋದು. ಎರಡು ಥರನೂ ತೋರಿಸ್ತೀನಿ ನಾನು. ನೋಡಿ, ಈಗ ಇದನ್ನು ಸ್ವಲ್ಪ ತುರಿದು ತುರ್ಕೊಳ್ಳೋಣ. ಎರಡೂ ಕೂಡ ಸೇಮ್. ನೋಡಿ, ನಾನು ಇಷ್ಟು ತುರ್ಕೊಂಡಿದ್ದೀನಿ, ಜಸ್ಟ್ ನಿಮಗೆ ತೋರಿಸೋದಕ್ಕೋಸ್ಕರ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ಈ ಕೇರಳ ಮತ್ತು ತಮಿಳ್ನಾಡು ಸೈಡಲ್ಲಿ ಇದನ್ನು ಸೈಡ್ ಡಿಶ್ ಆಗಿ ತಿಂತಾರೆ. ನಾವು ಸೀಸನ್ ಬಂದಾಗ ಅಷ್ಟೇ ತಿಂತೀವಿ, ಬಟ್ ಅವ್ರು ಯಾವಾಗಲೂ ರೆಗ್ಯುಲರಾಗೂ ಕೂಡ ತಿಂತಾ ಇರ್ತಾರೆ ಇದನ್ನು. ಅನ್ ಸೀಸನಲ್ಲೂ ಕೂಡ ಮಾವಿನಕಾಯಿ ಸಿಗುತ್ತೆ ಅಲ್ವಾ. ನೋಡಿ, ಇದನ್ನು ಸೈಡಿಗೆ ಎತ್ತಿಟ್ಕೊಬೇಕು. ಸಿಪ್ಪೆ ಸಮೇತ ತುರ್ಕೊಬೇಕು. ನಾವು ಚಿತ್ರಾನ್ನ ಈ ಥರದಕ್ಕಾದರೆ ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊತೀವಿ, ಹುಳಿ ಕಡಿಮೆ ಬರುತ್ತೆ ಅಂತ. ಬಟ್ ಸಿಪ್ಪೆ ಇದ್ದಂಗೆ ಹಾಕಿದ್ರು ಕೂಡ ಏನೂ ಆಗೋದಿಲ್ಲ. ನೋಡಿ, ಈಗ ಸೇಮೆ ಬೇರೆ ಥರ ರೆಸಿಪಿ. ಮಾವಿನಕಾಯಿನ ಈ ಥರ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಬೇಕು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಕೊನೆಯದಾಗಿ ಲಾಸ್ಟ್ ಲಾಸ್ಟಲ್ಲಿ ನಿಮಗೆ ಬಾಯಲ್ಲಿ ನೀರು ಕೂಡ ಬರುತ್ತೆ ನೋಡಿ ಇದನ್ನು ಮಾಡಬೇಕಾದ್ರೆ. ಹಳ್ಳಿ ಕಡೆ ಅಂತೂ ತುಂಬ ಫೇಮಸ್ಸು ಇದು, ತುಂಬ ಜನ ತಿಂತಾರೆ ಇದನ್ನು. ಮಾವಿನಕಾಯಿ ಸೀಸನ್ ಬಂತು ಅಂದರೆ ನಮ್ಮನೇಲಂತೂ ಕಂಪಲ್ಸರಿ ಈ ರೆಸಿಪಿನ ಮಾಡ್ಕೊತೀವಿ. ನೋಡಿ, ಈಗ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಫ್ರೆಂಡ್ಸ್ ನೋಡಿ, ಈಗ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಇಷ್ಟ ಹಾಕ್ತಾ ಇದ್ದೀನಿ ನಾನು ಉಪ್ಪು. ನೋಡಿಕೊಂಡು ಮಧ್ಯದಲ್ಲೂ ಕೂಡ ಹಾಕ್ಕೊಬೋದು. ಇದರಲ್ಲೂ ಕೂಡ ಉಪ್ಪು ಹಾಕಿದ್ದೀನಿ. ಜೊತೆಗೆ ಬೆಲ್ಲ ಹಾಕ್ತಾ ಇದ್ದೀನಿ ನೋಡಿ, ಬೆಲ್ಲ ಬೆಲ್ಲ ನಿಮಗೆ ಸಕ್ಕರೆ ಬೇಕು ಅಂತಂದರೆ ಸಕ್ಕರೆ ಕೂಡ ಬಳಸ್ಬೋದು. ಎರಡು ರೆಸಿಪಿಗೂ ಕೂಡ ಸಕ್ಕರೆ ಕೂಡ ಹಾಕ್ಕೊಬೋದು.
ಇದರಲ್ಲಿ ಖಾರದ ಪುಡಿ, ಇದರಲ್ಲೂ ಕೂಡ ಸ್ವಲ್ಪ ಖಾರ ಪುಡಿ ಹಾಕೋಣ. ಇದರಲ್ಲಿ ನಾನು ಚಾಟ್ ಮಸಾಲ ಹಾಕ್ತಾ ಇದ್ದೀನಿ ನೋಡಿ. ಇದರಲ್ಲಿ ಜೀರಿಗೆ ಪುಡಿ ಹಾಕ್ತಾ ಇದ್ದೀನಿ ನೋಡಿ. ಡೈಜೆಷನ್ಗೆ ತುಂಬ ಒಳ್ಳೆಯದು ಅಲ್ವಾ. ಚಾಟ್ ಮಸಾಲ ಬಂದ್ಬಿಟ್ಟು ಇದು ತುರ್ತು ಮಾಡ್ತಾ ಇರೋದ್ರಿಂದ ಇದು ಟೇಸ್ಟು ಚೆನ್ನಾಗಿ ಬರುತ್ತೆ, ಹಂಗಾಗಿ ಚಾಟ್ ಮಸಾಲ ಹಾಕಿದ್ದು ಇದಕ್ಕೆ. ಈಗ ಇದನ್ನು ಫ್ರೆಂಡ್ಸ್ ನೋಡಿ, ನಾನು ಇದರಲ್ಲಿ ಸ್ವಲ್ಪ ಸಕ್ಕರೆ ಕೂಡ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಹಾಕಿದರೆ ನಮಗೆ ಬೇಗ ಸಕ್ಕರೆ ಕರಗುತ್ತೆ ಅಲ್ವಾ, ಬೆಲ್ಲ ಬೇಗ ಕರಗೋದಿಲ್ಲ. ಸಕ್ಕರೆ ಬೇಗ ಕರಗೋದ್ರಿಂದ ಬೇಗ ನೀರು ಬಿಟ್ಕೊಳ್ಳುತ್ತೆ. ಒಂದು ಎರಡರಿಂದ ಮೂರು ನಿಮಿಷ ಆದರೆ ಇದು ಕೂಡ ಸೇಮ್ ಇದೇ ಥರನೇ ರೆಡಿ ಆಗುತ್ತೆ. ನೋಡಿದ್ರಿ ಅಲ್ವಾ, ಇದೆಷ್ಟು ಚೆನ್ನಾಗಿ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನೊಂದು ಎರಡು ನಿಮಿಷ ಹಂಗೆ ಬಿಟ್ಬಿಡಿ. ಫ್ರೆಂಡ್ಸ್ ನೋಡಿ, ಎರಡೂ ರೆಸಿಪಿ ಕೂಡ ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ಬಾಯಲ್ಲಿ ನೀರು ಬರ್ತಾ ಇದೆ. ಇದೊಂದು ರೆಸಿಪಿ, ಇದೊಂದು ರೆಸಿಪಿ. ಸೊ ಎರಡೂ ಥರ ಕೂಡ ಟ್ರೈ ಮಾಡ್ಬೋದು ನೀವು, ತುಂಬ ಟೇಸ್ಟಿಯಾಗಿರುತ್ತೆ. ಟೇಸ್ಟ್ ಮಾಡಿ ತೋರಿಸ್ತೀನಿ ನಾನು ಯಾವ ಥರ ಇದೆ ಅಂತ ಹೇಳ್ತೀನಿ. ಇದು ನಮ್ಮ ಸಬ್ಸ್ಕ್ರೈಬರ್ಸಿಗೆ. ಸೂಪರಾಗಿದೆ ಇದಂತೂ, ತುಂಬ ಟೇಸ್ಟಿಯಾಗಿದೆ. ಸೊ ಇದು ಹೇಳ್ದೆ ಅಲ್ವಾ ನಾನು, ಜೀರಾ ರೈಸಿಗೆ ಅದಕ್ಕೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ ಅಂತ. ಇದು ಟೇಸ್ಟ್ ಮಾಡೋಣ. ಇದಂತೂ ಇನ್ನೂ ಚೆನ್ನಾಗಿದೆ. ಅದರಲ್ಲಿ ಹುಳಿ ಹುಳಿ ಸ್ವಲ್ಪ ಕಡಿಮೆ ಆಗಿರುತ್ತೆ, ಇದರಲ್ಲಿ ಹಂಗೆ ಇರುತ್ತೆ ಅಲ್ವಾ, ಪೀಸಸ್ ಆಗಿ ಕಟ್ ಮಾಡಿರೋದ್ರಿಂದ ಇದು ಇನ್ನೂ ಟೇಸ್ಟಿ ಅನ್ನಿಸ್ತಿದೆ. ಈ ರ ಈ ರೆಸಿಪಿ ತುಂಬ ಜನಕ್ಕೆ ಗೊತ್ತಿರುತ್ತೆ ನನಗನ್ಸಿ, ಯಾರ್ಯಾರಿಗೆ ಗೊತ್ತಿದೆ ಅಂತ ಕಾಮೆಂಟ್ ಮಾಡಿ. ಸೂಪರಾಗಿದೆ, ತಪ್ಪದೆ ಟ್ರೈ ಮಾಡಿ. ಒಂದು ಮಾವಿನಕಾಯಿ ಇದ್ದರೆ ಸಾಕು, ಈ ಥರ ಎರಡು ರೆಸಿಪಿನ ಮಾಡ್ಕೊಬೋದು. ಗಂಡ ಹೆಂಡ್ತಿಗೆ ಒಂದು ಮಾವಿನಕಾಯಿ ಆದರೆ ಸರಿ ಹೋಗುತ್ತೆ. ಆಫೀಸಿಗೆ ನನ್ನ ಕೊಲೀಗ್ಸು ಅವಾಗ ಇದನ್ನು ತರ್ತಾಯಿದ್ರು ಈ ರೆಸಿಪಿ, ಹಂಗಾಗಿ ನಾನು ನಿಮಗೆ ತೋರಿಸ್ದೆ ನಾನು ಇದನ್ನು. ಸೊ ಇದು ರೆಗ್ಯುಲರಾಗಿ ನಮ್ಮ ಮನೇಲಿ ಯಾವಾಗಲೂ ಮಾಡ್ಕೊತಾ ಇರ್ತೀವಿ. ಇದು ಬಂದ್ಬಿಟ್ಟು ನಾನು ನನ್ನ ಕೊಲೀಗ್ಸಿಂದ ಕಲ್ತಿದ್ದು, ಇದು ತುಂಬ ಚೆನ್ನಾಗಿದೆ. ಇದು ತಪ್ಪದೆ ಟ್ರೈ ಮಾಡಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ. ಜೊತೆಗೆ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.